ಖಾಸಗಿ ಹಣಕಾಸು ಸಂಸ್ಥೆಗಳಿಂದ ಗ್ರಾಹಕರ ಸಣ್ಣಪುಟ್ಟ ಸಮಸ್ಯೆಗಳು ಬಗೆಹರಿದು ಗ್ರಾಮಾಂತರ ಪ್ರದೇಶಗಳಲ್ಲಿ ಸಾರ್ವಜನಿಕರು ಉತ್ತಮ ಜೀವನ ಕಟ್ಟಿಕೊಳ್ಳಲು ಸಹಾಯವಾಗುತ್ತಿದೆ ಎಂದು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ವಿಸಿ ಉಮಾಶಂಕರ್ ಮದ್ದೂರಿನಲ್ಲಿ ತಿಳಿಸಿದರು. ಪಟ್ಟಣದಲ್ಲಿ ಮಣಪ್ಪುರಂ ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ನೂತನವಾಗಿ ಪ್ರಾರಂಭಿಸಿದ ಮೈಕ್ರೋ ಹೋಮ್ ಫೈನಾನ್ಸ್ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಖಾಸಗಿ ಹಣಕಾಸು ಸಂಸ್ಥೆಗಳ ಮೂಲಕ ಜನಸಾಮಾನ್ಯರ ಸಣ್ಣಪುಟ್ಟ ಕಷ್ಟಗಳಿಗೆ ಆರ್ಥಿಕ ನೆರವನ್ನು ಒದಗಿಸುತ್ತಿರುವುದರಿಂದ ಜನಸಾಮಾನ್ಯರು ಉತ್ತಮ ಜೀವನ ನಡೆಸಲು ಸಾಧ್ಯವಾಗುತ್ತಿದೆ. ಇದೀಗ ಮಣಪ್ಪುರಂ ಸಮೂಹ ಸಂಸ್ಥೆಗಳ ವತಿಯಿಂದ ಸಣ್ಣ ಮನೆ ನಿರ್ಮಾಣ ಆರ್ಥಿಕ ವ್ಯವಸ್ಥೆಯನ್ನು ಪ್ರಾರಂಭಗೊಳಿಸುತ್ತಿರುವುದು ಗ್ರಾಮೀಣ ಪ್ರದೇಶದ ಜನರಿಗೆ ಮತ್ತಷ್ಟು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಪ್ರಪ್ರಥಮವಾಗಿ ಈ ಶಾಖೆಯನ್ನು ಉದ್ಘಾಟನೆ ಮಾಡೋದು ಕೂಡ ಅವತ್ತು ನಾನೇ. ಅದೊಂದು ನನಗೆ ದೊಡ್ಡ ಹೆಮ್ಮೆಯ ವಿಚಾರ. ಮತ್ತು ಕಳೆದ ಈ ವಾರ ನೀವು ನಮ್ಮ ಗೃಹ ಸಾಲದ ಶಾಖೆಯನ್ನು ಪ್ರಾರಂಭ ಮಾಡಬೇಕು ಅಂದಾಗಲೂ ನನಗೆ ಭಾಳ ಸಂತೋಷ ಆಯಿತು. ಅದೆಷ್ಟೋ ಬಾರಿ ನಮಗೂ ಮತ್ತು ಕಂಪ್ನಿಯವ್ರಿಗೂ ಕೂಡ ಸಂಘರ್ಷಗಳು ಕೂಡ ನಡೀತಾ ಇರ್ತವೆ. ಆದರೂ ಇಂಥ ಒಳ್ಳೆ ಕೆಲಸಕ್ಕೆ ಬೆನ್ನು ತಟ್ಟುವಂಥ ಕೆಲಸ ಆಯ್ತದೆ. ಆದ್ದರಿಂದ ನೀವು ಗೃಹ ಸಾಲದ ಶಾಖೆಯನ್ನು ಮಣಪ್ಪುರಂ ಶಾಖೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ನನಗೆ ತುಂಬ ಹೃದಯದ ಹರ್ಷವೂ ಕೂಡ ಆಯಿತು. ಯಾಕೆ ಅಂತ ಹೇಳಿದ್ರೆ ಇವತ್ತು ಭಾರತಾದ್ಯಂತ ಇವತ್ತು ಸಾವಿರಾರು ಶಾಖೆಗಳನ್ನು ಒಂದು ಚಿನ್ನಾಭರಣಗಳು ಮತ್ತು ವಾಹನ ಬೇರೆ ಬೇರೆ ರೀತಿಯ ಸಾಲಗಳ ಕೊಡ್ತಾ ಇದ್ದಂಥ ಸಂಸ್ಥೆ ಇವತ್ತು 15 ಶಾಖೆಗಳಲ್ಲಿ ಈ ಶಾಖೆಯನ್ನು ಕೂಡ ಒಂದಾಗಿ ಇವತ್ತು ಗೃಹದ ಸಾಲ ಕೊಡ್ತೀನಿ ಅಂತ ಹೇಳಿ ಇವತ್ತು ಮುಂದೆ ಬಂದಿರತಕ್ಕಂಥದ್ದು ತುಂಬ ಸಂತೋಷಕರದ ವಿಚಾರ. ಎಷ್ಟೋ ಜನರು ಇವತ್ತು ಆರ್ಥಿಕವಾದ ಹಿನ್ನೆಲೆಯಲ್ಲಿ ಇವತ್ತು ಒಂದು ಗೂಡನ್ನು ಕಟ್ಟಿಕೊಡಬೇಕಾದ್ರೆ ಇವತ್ತು ವಾಸದ ಗೂಡನ್ನು ತುಂಬ ಕಷ್ಟಕರವಾದಂಥ ವಿಚಾರ ಆಗಿರ್ತದೆ. ಅಂತ್ಯದ್ರಲ್ಲಿ ತಾವು ಕೂಡ ತಮ್ಮ ಶಾಖೆಯ ಎಲ್ಲ ಹಿರಿಯ ವ್ಯವಸ್ಥಾಪಕರಿಗಳಿದ್ದೀರಿ. ತಮಗೆ ಮನವಿ ಏನಪ್ಪ ಅಂತ ಹೇಳಿದ್ರೆ, ನೀವು ದಯಮಾಡಿ ಸರ್ಕಾರಿ ನೌಕರರು ಮತ್ತು ದೊಡ್ಡ ಉದ್ಯಮಿದಾರರನ್ನೇ ನೋಡಬೇಡಿ. ಸ್ವಲ್ಪ ನಿಮ್ಮ ಸಾಲ ಇವತ್ತು ಗ್ರಾಮಾಂತರ ಪ್ರದೇಶಗಳಿಗೂ ಕೂಡ ವಿಸ್ತಾರ ಮಾಡಲಿ ಮತ್ತು ಆದಷ್ಟು ಕೈಗೆಟುಕುವ ದರದಲ್ಲಿ, ಏಕೆಂದರೆ ಬಡ್ಡಿ ನೀವು ತೆಗೆದುಕೊಳ್ಳಬೇಕಾಗ್ತದೆ. ಯಾಕೆಂದರೆ ಒಂದು ಶಾಖೆ ಕಂಪ್ನಿ ನಿಮಗೆ ಸಂಬಳ ಮತ್ತು ಬಾಡಿಗೆ, ವಾಹನದ ಖರ್ಚು ಎಲ್ಲ ತಗೊಳ್ಬೇಕಾದ್ರೆ ಇರಬೇಕಾಗ್ತದೆ. ಆದರೆ ಕೈಗೆಟುಕುವ ದರದಲ್ಲಿ ಇವತ್ತು ಕಡಿಮೆ ದರದಲ್ಲಿ ಇವತ್ತು ಸಾಲ ವಿತರಣೆಯನ್ನು ಮಾಡಿ ಗ್ರಾಮಾಂತರದ ಪ್ರದೇಶಗಳಿಗೂ ಕೂಡ ಒಂದು ಮನೆ ಕಟ್ಕೊಳ್ಬೇಕಾದ್ರೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಸಂಸ್ಥೆ. ಮತ್ತು ನಮ್ಮ ಭರತ್ ಸರ್ ಹೇಳಿದ್ರು ಸುಮಾರು 45,000 ಕೋಟಿ ಆಯವ್ಯಯದಲ್ಲಿದೆ ಅಂತೇಳಿ. ಅದು ತುಂಬ ದೊಡ್ಡವಾದಂಥ ವಿಚಾರ. ಮತ್ತು ಹಾಗೆ ಇವತ್ತು ಏನು ನೀವು 1500 ಕೋಟಿ ಇವತ್ತು ಲಾಭಾಂಶದಲ್ಲಿದ್ದೀರಿ, ಆದರೂ ಕೂಡ ಒಂದು ಜನೋಪಯೋಗಿ ಕೆಲಸಕ್ಕೆ ಈ ಸಂಸ್ಥೆ ಮುಂದಾಗಲಿ.
ಕಾರ್ಯಕ್ರಮದಲ್ಲಿ ನಿವೃತ್ತ ಕಾರ್ಯಪಾಲಕ ಇಂಜಿನಿಯರ್ ಬಸವರಾಜೇಗೌಡ, ರೈತ ಮುಖಂಡ ಪ್ರಕಾಶ್, ಮುಖಂಡರಾದ ಸಕ್ಕರೆ ನಾಗರಾಜು, ಪುರಸಭೆ ಮಾಜಿ ಸದಸ್ಯ ಮಂಜು, ನಿವೃತ್ತ ಪಿಡಿಒ ರಮೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.